ಬಿತ್ತನೆ ಬೀಜಗಳು, ಕೃಷಿ ಪರಿಕರಗಳು, ಯಂತ್ರೋಪಕರಣಗಳು ರೈತ ಸಂಪರ್ಕ ಕೇಂದ್ರದಲ್ಲಿ ಲಭ್ಯವಿದ್ದು, ರೈತರು ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಪರಮೇಶ್ ಹೇಳಿದರು. ಗೋಣಿಕೊಪ್ಪದ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿನ ಮಹಿಳಾ ಸಮಾಜದಲ್ಲಿ ಆಯೋಜಿಸಲಾಗಿದ್ದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಉಳುಮೆ ಯಂತ್ರ, ಕಟಾವು ಯಂತ್ರ, ಟರ್ಪಲಿನ್ ಸೇರಿದಂತೆ ವಿವಿಧ ಕೃಷಿ ಪರಿಕರಗಳು ರೈತ ಕೇಂದ್ರದಲ್ಲಿ ಲಭ್ಯವಿದ್ದು, ಆಸಕ್ತ ರೈತರು ಅರ್ಜಿ ಸಲ್ಲಿಸಿ ಅವುಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಕೃಷಿ ಪರಿಕರಗಳು ಸಾಮಾನ್ಯ ರೈತರಿಗೆ ಶೇಕಡಾ 50ರಷ್ಟು ದರದಲ್ಲಿ ರಿಯಾಯಿತಿ ಇದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಶೇಕಡಾ 90ರಷ್ಟು ರಿಯಾಯಿತಿಯಲ್ಲಿ ಲಭ್ಯವಿದೆ. ಭತ್ತದ ಬಿತ್ತನೆ ಬೀಜವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ 937 ರೂಪಾಯಿಗಳಿಗೆ ವಿತರಿಸಲಾಗುವುದು ಎಂದರು. ಹಿಂದೆ ಸಾವಯವ ಗೊಬ್ಬರ ಹೆಚ್ಚು ಬಳಕೆಯಾಗುತ್ತಿತ್ತು. ಈಗ ಕೃಷಿಗೆ ಮಹತ್ವ ಹೆಚ್ಚಿದ್ದು, ಲಘು ಪೋಷಕಾಂಶಗಳನ್ನು ಒದಗಿಸುವ ಅಗತ್ಯವಿದೆ. ಸಕಾಲದಲ್ಲಿ ಅವುಗಳನ್ನು ಬಳಕೆ ಮಾಡುವುದರಿಂದ ಉತ್ತಮ ಇಳುವರಿ ಪಡೆಯಬಹುದಾಗಿದೆ ಎಂದರು.
ಅದನ್ನು ಈಗಾಗಲೇ ದಾಸ್ತಾನಿಕರಿಸಿದ್ದೀವಿ. ರೈತ ಬಾಂಧವರು ಅದರ ಸದುಪಯೋಗ ಪಡಿಸ್ಕೋಬೇಕು. ಅದ್ರ ಜೊತೆ ಜೊತೆಗೆ ನಮ್ಮಲ್ಲಿ ಉಳುಮೆ ಯಂತ್ರಗಳಾಗಬಹುದು, ಅಂತರ್ ಬೇಸಾಯ ಯಂತ್ರಗಳಾಗಬಹುದು, ಕಟಾವು ಯಂತ್ರಗಳಾಗ್ಬೋದು, ಇವೆಲ್ಲವೂ ಕೂಡ ನಾವು ರಿಯಾಯಿತಿ ದರದಲ್ಲಿ ನಾನು ಈಗಾಗಲೇ ಹೇಳಿದಂಗೆ ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ 50ರ ರಿಯಾಯಿತಿ ದರ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ರೈತರಿಗೆ ಶೇಕಡ 90ರ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ಅದರಲ್ಲೂ ತಮಗೆ ಇಲ್ಲಿ ಬಹುಮುಖ್ಯವಾಗಿ ಹೋಗುವಂಥದ್ದು ನಮಗೆ ಇಲ್ಲಿ ಭತ್ತದ ನಾಡಾದ್ರಿಂದ ಭತ್ತ ಬಿಟ್ಟು ಬೇರೆ ಯಾವುದು ಕೃಷಿ ಬೆಳೆಗಳು ಇಲ್ಲಿ ನಾನು ನೋಡಿಲ್ಲ ಕೆಲವು ಕಡೆ ಎಲ್ಲಿ. ಹಾಗಾಗಿ ತಾವು ಎಲ್ಲ ರೈತರು ನಮ್ಮ ರೈತ ಸಂಪರ್ಕ ಕೇಂದ್ರ ಭೇಟಿ ಮಾಡಿದಾಗ ತಮ್ಮ ಮುಂದಿನ ದಿನಗಳಲ್ಲಿ ಬೇಕಾಗಿರ್ತಕ್ಕಂಥ ಅಥವಾ ನಿಮಗೆ ಬೇಡಿಕೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಉಪಕರಣ ಇದ್ದರೆ ಅದಕ್ಕೆ ಒಂದು ಅರ್ಜಿಯನ್ನು ನಿಗದಿತ ನಮೂನೆಯಲ್ಲಿ ಸಲ್ಲಿಸಬಹುದಾಗಿದೆ. ಸೊ ಹಾಗೇನಾಗುತ್ತೆ, ನಮಗೆ ಸೀನಿಯಾರಿಟಿ ಬರುತ್ತೆ, ಸೀನಿಯಾರಿಟಿ ಪ್ರಕಾರ ಕೊಡ್ತೀವಿ, ಆಗ ಆರ್ಡರ್ ಪ್ರಿಫರೆನ್ಸಲ್ಲಿ ಕೊಡ್ತಾ ಹೋಗ್ತೀವಿ. ಇದು ನಮಗೆ ನೀವು ಪೈಪ್ ಕೊಡ್ಲಿಕ್ಕಾಗ್ಬೋದು, ತುಂತುರು ಸೂಕ್ಷ್ಮ ನೀರಾವರಿ ಯೋಜನೆಯಲ್ಲಿ ಪೈಪ್ ಕೊಡ್ಲಿಕ್ಕಾಗ್ಬೋದು, ಅಥವಾ ವಿವಿಧ ಉಪಕರಣಗಳನ್ನ ತೆಗೆದುಕೊಳ್ಳಿಕ್ಕೆ ನೀವು ಈ ಕ್ರಮ ಅನುಸರಿಸಬಹುದು. ಸಸ್ಯ ಸಂರಕ್ಷಣಾ ಔಷಧಿ ಆಗ್ಬೋದು, ಎಲ್ಲ ಕೂಡ ನಾವು ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ ರೈತ ಸಂಪರ್ಕ ಕೇಂದ್ರದಲ್ಲಿ. ತಮಗೆಲ್ಲ ಗೊತ್ತೇ ಇದೆ. ಅದರ ಜೊತೆಗೆ ಇಲ್ಲಿ ಖಾಸಗಿನಲ್ಲೂ ಕೂಡ ನಿಮಗೆ ರಸಗೊಬ್ಬರ ಮತ್ತು ಸಸ್ಯ ಸಂರಕ್ಷಣಾ ಔಷಧಿಗಳ ಒದಗಣೆ ಆಗ್ತಾ ಇದೆ. ಏನಪ್ಪ ನಾವು ಮಾಡಬೇಕಾಗಿದೆ ಅಂದರೆ, ಯಾವಾಗಲೂ ಅಷ್ಟೇ, ಈಗ ರೈತರು ನಮಗೆ ಈಗ ಗೊಬ್ಬರ ಹಾಕೋದ್ರ ಬಗ್ಗೆ ನೋಡಿದಾಗಲೂ ನಮಗೆ ಸರಿಸುಮಾರು 17 ಸಸ್ಯ ಪೋಷಕಾಂಶಗಳು ನಮ್ಮ ಬೆಳೆಗಳಿಗೆ ಬೇಕಾಗಿದೆ. ಈಗ ನಾನು ಮಂಡ್ಯ ಭಾಗದಿಂದ ಬಂದಿದ್ದೀನಿ, ಮತ್ತು ವಿವಿಧ ಈ ನಮ್ಮ ಈ ಬಯಲು ಸೀಮೆನಲ್ಲಿ ಹೇಗೆಪ್ಪ ವಾಡಿಕೆ ಇದೆ ಅಂದರೆ, ಅಥವಾ ಇಲ್ಲೂ ಕೇಳ್ಪಟ್ಟಿದ್ದೀನಿ, ಅಂದರೆ ಈಗ ಇಲ್ಲೂ ಕೂಡ ಕೇಳ್ಪಟ್ಟಿದ್ದೀವಿ, ಸಾರಜನಕ ಹೆಚ್ಚಂದ್ರೆ ರಂಜಕ ಇರ್ತಕ್ಕಂಥ ಗೊಬ್ಬರಗಳನ್ನ ಬಳಕೆ ಮಾಡೋದಷ್ಟೇ. ಇನ್ನು ಉಳಿದಂಥ ಪೋಷಕಾಂಶಗಳನ್ನ ಅಷ್ಟಾಗಿ ನಾವು ಬಳಕೆ ಮಾಡ್ತಿಲ್ಲ. ಅನಾದಿ ಕಾಲದಿಂದಲೂ ನಾವು ಕೃಷಿ ಮಾಡ್ತಾ ಬಂದಿದ್ದೀವಿ. ನಮ್ಮ ಮಣ್ಣಿನಲ್ಲಿ ಅನೇಕ ಲಘು ಪೋಷಕಾಂಶಗಳ ಲಭ್ಯತೆ ಹೇರಳವಾಗಿತ್ತು.
ಊಟಕ್ಕೆ ಅಕ್ಕಪಕ್ಕ ತುಪ್ಪ, ಉಪ್ಪಿನಕಾಯಿ, ಈ ಸಾಲ್ಟ್ ಇದೆಲ್ಲ ಹೆಂಗ್ ಬಳಸ್ತೀವೋ ಸ್ವಲ್ಪ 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 ಅವುಗಳ ಪ್ರಮಾಣ ಬೇಕಾಗಿರೋದು ನಮ್ಗೆ ಸ್ವಲ್ಪ, ಬಟ್ ಅದ್ರ ರುಚಿಗೆ ನಮ್ಗೆ ಎಷ್ಟು ಚೆನ್ನಾಗಿ ಒಳಗಡೆ ಜಾಸ್ತಿ ಸೇರಿಸುತ್ತೆ. ಅಂದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳೇನಿದೆಯೋ ಸಾರಜನಕ, ರಂಜಕ, ಪೊಟ್ಯಾಶ್, ಇವುಗಳ ಒಂದು ಅಪ್ಟೇಕ್, ಅಂದ್ರೆ ಸಸ್ಯಗಳು ಏನು ತೆಗೆದುಕೋತೀವೋ ಆ ಒಂದು ಶಕ್ತಿನ ವೃದ್ಧಿ ಮಾಡಲಿಕ್ಕೆ ಮತ್ತೆ ಅವುಗಳನ್ನ ಬಳಕೆ ಮಾಡಿಕೊಡ್ಲಿಕ್ಕೆ ಹೆಚ್ಚು ಸಹಕಾರಿಯಾಗ್ತಕ್ಕಂಥದ್ದು ಈ ಲಘು ಪೋಷಕಾಂಶಗಳು. ಏನು ಈ ಕ್ರಿಯೆಗಳಿಗೆ ನಮಗೆ ಬಹಳ ಅನುಕೂಲ ಆಗ್ತದೆ. ಇದರಿಂದ ನಮಗೆ ಉತ್ತಮ ಗುಣಮಟ್ಟದ ಆಹಾರ ಉತ್ಪಾದನೆ ಮತ್ತು ಅಧಿಕ ಇಳುವರಿಗೆ ಸಾಧ್ಯ ಆಗ್ತದೆ. ಅದನ್ನ ನಾವೇನ್ ಮಾಡ್ತಾ ಇದೀವಿ, ಎಲ್ಲರೂ ಒಂದು DAP ಗೊಬ್ಬರ ಹಾಕೋದು. DAP ಗೊಬ್ಬರ ಹಾಕೋದ್ರಿಂದ ಏನ್ ಸಿಗುತ್ತೆ? ಸಾರಜನಕ, ರಂಜಕ ಸಿಗುತ್ತೆ. ನಾನು ಈಗಾಗಲೇ ಹೇಳಿದಾಗೆ 17 ಪೋಷಕಾಂಶಗಳು ನಮಗೆ, ಆ 3 ಪೋಷಕಾಂಶಗಳನ್ನ ನಾವೇನಾದ್ರು ಮೂಟೆಲಿ ಹಾಕ್ಬೇಕಾಗಿದ್ರೆ ನಾವ್ ಯಾರು ಹಾಕಕ್ ಆಗ್ತಿರಲಿಲ್ಲ. ಯಾವುದು? ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್, ಇಂಗಾಲ, ಜಲಜನಕ, ಆಮ್ಲಜನಕ. ಇದನ್ನೆಲ್ಲ ನಾವೇನ್ ಮಾಡ್ತೀವಿ, ನಮ್ಮ ವಾತಾವರಣದಲ್ಲಿ ಸಿಗ್ತದೆ, ಅದನ್ನೆಲ್ಲ ನಮ್ಮ ಬೆಳೆಗಳು ಬಳಸ್ಕೋತೇವೆ. ಏನಾಗ್ತದೆ, ಸೊಂಪಾಗಿ ಬೆಳೆದಾಗ ಅದು ಸಕ್ಯುಲೆನ್ಸಿ ಜಾಸ್ತಿ ಆಗ್ತದೆ. ಅದ್ರ ಜೊತೆಗೆ ನಮಗೆ ಕೀಟಗಳ ಒಂದು ಆಕರ್ಷಣೆ ಜಾಸ್ತಿ ಆಗ್ತದೆ. ಅದರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಸಾರಜನಕನ ಹೇರಳವಾಗಿ ಬಳಸೋದ್ರ ಮುಖಾಂತರ. ಸಾರಜನಕ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸಬೇಕು. ಹಾಗಾಗಿ ಸಾರಜನಕ, ರಂಜಕ ಅಷ್ಟೇ ಬಳಸ್ತಾ ಇದೀವಿ, ಪೊಟ್ಯಾಷಿಯಂ ಬಳಸ್ತಾ ಇಲ್ಲ. ನಿಮ್ಗೆ ಗೊತ್ತಿದೆ, ಪೊಟ್ಯಾಶ್ ಉತ್ಪಾದನೆಯಲ್ಲಿ ಈಗ ಅದನ್ನ ಆಮದು ಮಾಡ್ಕೊಂಡು ಉತ್ಪಾದನೆ ಮಾಡಬೇಕಾಗಿದೆ. ಆದ್ರೆ ನಮಗೆ ಪೊಟ್ಯಾಶ್ ಗೊಬ್ಬರ ಲಭ್ಯತೆ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ನಮಗೆ ಈ ಕಾಂಪ್ಲೆಕ್ಸ್ ಗೊಬ್ಬರಗಳ ಬಳಕೆಗೆ ನಾವು ಯಾರು ಮುಂದೆ ಮಾಡ್ತಿಲ್ಲ. ಕಾಂಪ್ಲೆಕ್ಸ್ ಗೊಬ್ಬರದಲ್ಲಿ ಆದ್ರೆ 10-26-26 ಆಗ್ಬೋದು, 17-17 ಆಗ್ಬೋದು, 15-15 ಆಗ್ಬೋದು. ಈ ತರ ಗೊಬ್ಬರಗಳಲ್ಲಿ ಪೊಟ್ಯಾಶ್ ಅಂಶನೂ ಕೂಡ ಇದೆ. ಸೊ ಈ ಸಮಗ್ರ ಪೋಷಕಾಂಶಗಳನ್ನ ನಾವು ಬಳಕೆ ಮಾಡಲಿಲ್ಲ ಅಂದ್ರೆ ನಮ್ಮ ಸಸ್ಯ ಬೆಳವಣಿಗೆ ಸಮಗ್ರವಾಗಿ ಆಗಲ್ಲ, ನಮಗೆ ಉತ್ತಮವಾದಂತ ಇಳುವರಿ ಸಿಗಲ್ಲ. ಅದ್ರ ಜೊತೆಗೆ ಈಗ ಸಾರಜನಕ, ರಂಜಕ, ಪೊಟ್ಯಾಶ್ ಆಯಿತು.
ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ಮೋಹನ್ ಕುಮಾರ್ ಮಾತನಾಡಿ, ರೈತರು ಉತ್ತಮ ಇಳುವರಿ ಪಡೆಯಲು 17 ಸಸ್ಯ ಪೋಷಕಾಂಶಗಳು ಬೇಕಿವೆ. ರಸಗೊಬ್ಬರ, ಸಸ್ಯ ಪೋಷಕಾಂಶಗಳನ್ನು ಸಕಾಲದಲ್ಲಿ ಪೂರೈಸುವುದರಿಂದ ಉತ್ತಮ ಇಳುವರಿ ಪಡೆಯಬಹುದು. ಸಾರಜನಕ, ರಂಜಕ, ಪೊಟ್ಯಾಷ್ ಸೇರಿದಂತೆ ಅಗತ್ಯ ಪೋಷಕಾಂಶಗಳನ್ನು ರೈತರು ಸಸ್ಯಗಳಿಗೆ ಒದಗಿಸಬೇಕು. ಮಣ್ಣಿನ ಸಾರವನ್ನು ಕಾಪಾಡಿ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ ಬಳಕೆ ಮಾಡಬೇಕು ಎಂದರು.
ಆಕಾಶವಾಣಿಯಲ್ಲಿ ಬಹಳ ವಿಷಯಗಳು ಪ್ರಸ್ತುತವಾಗ್ತಾ ಇದೆ. ಏನಂತ ಹೇಳಿದ್ರೆ, ಮುಂಗಾರು ಪ್ರಾರಂಭವಾಗ್ತಾ ಇದೆ. ಈ ಸಮಯದಲ್ಲಿ ರೈತರುಗಳಿಗೆ ತಜ್ಞರಿಂದ, ಅಧಿಕಾರಿಗಳಿಂದ ಮಾಹಿತಿಯ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಭಾರತ ಸರ್ಕಾರ ಪ್ರಚಾರ ಆಂದೋಲನ ಕಾರ್ಯಕ್ರಮವನ್ನು ದೇಶದಾದ್ಯಂತ ಹಮ್ಮಿಕೊಂಡಿದೆ. ಈ ಪ್ರಚಾರ ಆಂದೋಲನದಲ್ಲಿ ಮುಖ್ಯವಾಗಿ ಸುಮಾರು
ಪಶುವೈದ್ಯಾಧಿಕಾರಿ ಡಾಕ್ಟರ್ ಶಿಲ್ಪಾ ಅವರು ಇಲಾಖೆಯಲ್ಲಿ ಲಭ್ಯವಿರುವ ಕಾಲು ಮತ್ತು ಬಾಯಿ ರೋಗ ಹಾಗೂ ಹಂದಿ ಜ್ವರ ವಿರುದ್ಧ ಪ್ರಾಣಿಗಳಿಗೆ ಸಕಾಲಿಕ ಲಸಿಕೆ ಹಾಕುವುದರ ಮತ್ತು ಇತರ ಸೇವೆಗಳ ಬಗ್ಗೆ ಮಾತನಾಡಿದರು. KODAGU CHANNEL ವರದಿ ದುಗ್ಗಳ ಸದಾನಂದ.